ನಮಸ್ಕಾರ, ನಾನು ನಿಮ್ಮ Lucky Likesh Yash. Guys, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬರ್ಸ್ಗಳಿಗೆ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಖಂಡಿತವಾಗ್ಲೂ ಇವೆರಡು ಅಪ್ಡೇಟ್ಸ್ಗಳು ನಿಮ್ಗೆ ಇಷ್ಟ ಆಗುತ್ತೆ. ಏನು ಅಪ್ಡೇಟ್ಸ್ಗಳು ಅಂತ ನೋಡೋಣ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ youtube ಕಡೆಯಿಂದ ಬಂದಿರುವಂಥ ಫಸ್ಟು update ಏನಪ್ಪ ಅಂತಂದರೆ, ಸೊ ಇವಾಗ ನೀವು ಯೂಟ್ಯೂಬಲ್ಲಿ ಆಯಿತಾ, ಸೊ ನೀವು ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಾ ಯೂಟ್ಯೂಬರ್ಸ್ಗಳದ್ದು. ಕೆಲವರು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರ್ತೀರಾ, ಇನ್ನು ಕೆಲವರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ. ಬಟ್ ನೀವು ಯಾರ್ದಾದ್ರೂ ವೀಡಿಯೋನ ಒಂದು ಸಲ ಓಪನ್ ಮಾಡಿದ್ದೀರಾ ಅಂತಂದರೆ, ಎಕ್ಸಾಂಪಲ್ ಇವಾಗ, ಸೊ ಈಗ ನೀವು ಯಾವುದೋ ಒಂದು ವೀಡಿಯೋ ಲೈಕ್ ಈಗೇನೋ ಒಂದು ವ್ಲಾಗ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ, ಅವರ ಒಂದು ಚಾನಲ್ ನೀವು ನೋಡಿರ್ತೀರಾ, ಸಬ್ಸ್ಕ್ರೈಬ್ ಆಗಿರಲ್ಲ ಅಂತ ಅನ್ಕೊಳ್ಳಿ, ಸುಮ್ಮನೆ ಅನ್ಕೊಳ್ಳಿ ಆಯಿತಾ. ಸೊ ಅವ್ರ ವೀಡಿಯೋ ನೋಡಿರ್ತೀರಾ, ತಿರ್ಗಾ 2 ವರ್ಷ ಬಿಟ್ಟು ಸೊ ನೀವು ಯಾವುದೋ ಒಂದು ವೀಡಿಯೋ ಸರ್ಚ್ ಮಾಡ್ತೀರಾ ಆಯಿತಾ. ಸೊ ಲೈಕ್ ಯಾವುದೋ ಒಂದು ವ್ಲಾಗ್ಗೆ ನೀವು ಸರ್ಚ್ ಮಾಡ್ತೀರಾ, ಈಗ ಮದ್ದೂರು ವ್ಲಾಗ್ ಅಂತ ಸರ್ಚ್ ಮಾಡ್ತೀರಾ. ಮದ್ದೂರು ವ್ಲಾಗಲ್ಲಿ ಅವ್ರು ಹಾಕಿರ್ತಾರೆ ಅಂತ ಅನ್ಕೊಳ್ಳಿ, ಆ ವಿಡಿಯೋ ಹಾಕಿರ್ತಾರೆ, ಮದ್ದೂರು ವ್ಲಾಗ್ ಹಾಕಿರ್ತಾರೆ. ನೀವು 2 ವರ್ಷದಿಂದ ನೋಡಿರ್ತೀರಲ್ಲ, ಆ ಒಂದು ಯೂಟ್ಯೂಬರ್ ಮದ್ದೂರು ವ್ಲಾಗ್ ಹಾಕಿರ್ತಾರೆ. ಅದೇ ಥರ ತುಂಬ ಜನ ಹಾಕಿರ್ತಾರೆ ಮದ್ದೂರು ವ್ಲಾಗ್ನ. ಬಟ್ ಅಲ್ಲೇನು ಅಂತಂದರೆ, ಮುಂಚೆ ಎಲ್ಲ ಸೊ ಯಾರು ಹೊಸ್ದಾಗಿ ಮಾಡಿದಾರೋ ಅವ್ರ ವೀಡಿಯೋಸ್ಗಳನ್ನ ಅಪ್ಪಲ್ಲಿ ತೋರಿಸ್ತಿತ್ತು, ಅಂತಂದರೆ ಮೇಲ್ಗಡೆ ತೋರಿಸ್ತಿತ್ತು. ನೀವು ನೋಡಿ ಬಿಟ್ಟಿರೋರ ಚಾನಲ್ಲು, ಅಂದರೆ ಸಬ್ಸ್ಕ್ರೈಬ್ ಆಗದೆ ಬಿಟ್ಟಿರೋರ ಚಾನಲ್ನ ಅವ್ರ ವೀಡಿಯೋಸ್ಗಳನ್ನ ನಿಮಗೆ ರೆಕಮೆಂಡ್ ಮಾಡ್ತಿರಲಿಲ್ಲ ಜಾಸ್ತಿ ಯೂಟ್ಯೂಬರು, ಯಾಕೆಂತಂದರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ. ಬಟ್ ಇವಾಗ ಖುಷಿ ವಿಚಾರ ಏನು ಗೊತ್ತಾ, ನೀವು ಫಸ್ಟು ಯಾರೊಂದು ವೀಡಿಯೋ ನೋಡಿರ್ತೀರಾ ಆ ಯೂಟ್ಯೂಬರ್ದು ಫಸ್ಟು ತೋರಿಸ್ತಾರೆ, ಅರ್ಥ ಆಯ್ತಾ? ಈಗ ನನ್ನ ವೀಡಿಯೋನ ನೀವು 2 ವರ್ಷ 3 ವರ್ಷದಿಂದ ನೋಡಿದ್ದೀರಾ ಅಂತಂದರೆ, ಇವಾಗ youtube update ಅಂತ ಸುಮ್ಮನೆ ಸರ್ಚ್ ಮಾಡ್ತು ಅಂತಂದರೆ ಬೇರೆಯವ್ರು ಮಾಡಿದ್ರು ಕೂಡ ನನ್ನ ವೀಡಿಯೋ ಫಸ್ಟು ನಿಮಗೆ ತೋರಿಸುತ್ತೆ ಆಯಿತಾ. ಅದಾದಮೇಲೆ ಅದ್ರ ಕೆಳಗಡೆ ನೆಕ್ಸ್ಟು ಈಗ ಹೊಸ್ದಾಗಿ ಮಾಡಿರೋರ್ದು ಯಾರ್ದಾದ್ರೂ ವೀಡಿಯೋ ತೋರಿಸುತ್ತಂತೆ. ಓಕೆ, ಇದು youtube ಕಡೆಯಿಂದ ಬಂದಿರುವಂಥ ಫಸ್ಟ್ update. ಸೊ ಒಂಥರ ಹೇಳಬೇಕು ಅಂತಂದರೆ ಅವಾಗಿಂದ youtube ರೂಲ್ ಮಾಡಿದವ್ರಿಗೆ ಒಂದು ಬೆಲೆ ಸಿಗ್ತಾ ಇದೆ ಅಷ್ಟೇ, ಸಿಂಪಲಾಗಿ ಹೇಳಬೇಕು ಅಂತಂದರೆ. ಸೊ ಅವ್ರನ್ನ ಮರಿಬಾರ್ದು ಅಂತಂದ್ಬಿಟ್ಟು ಏನೋ ಈ ಥರ ಮಾಡಿರ್ಬೋದು, ಅಥವಾ ಗೊತ್ತಿಲ್ಲ, ಅದು ಏನೋ ಪುಷಪ್ ಸಿಗಲಿ, ಏನೋ ರೋಗೋ ಹುಮ್ಮಸ್ ಸಿಗಲಿ ಅಂತಲೇ ಏನೋ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಈ ಒಂದು update ಹೇಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ಇನ್ನು youtube ಕಡೆಯಿಂದ ಬಂದಿರುವಂಥ ಎರಡನೇ update ಸೂಪರ್ ಆಗಿದೆ. ಇನ್ನು ಮುಂದೆ ನೀವು, ನಾನು ರೀಸೆಂಟಾಗಿ ನಿನ್ನೆ ತಾನೇ ವೀಡಿಯೋ ಹಾಕಿದ್ದೆ, ಯೂಟ್ಯೂಬಲ್ಲಿ ಹೊಸ update ರೋಲ್ ಔಟ್ ಆಗುತ್ತೆ ಸದ್ಯದಲ್ಲೇ ಶಾರ್ಟ್ಸ್ ಮಾಡೋರಿಗೆ ಅಂತ. ಶಾರ್ಟ್ಸ್ ಮಾಡೋರು ಹೈ ಕ್ವಾಲಿಟಿಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಅಂತ ಹೇಳಿದೆ. ಯಾಕೆ ಅಂತಂದರೆ ಸೊ youtube ಅವ್ರು ಹೇಳಿದರು, ನೀವು ನಿಮ್ಮ ವೀಡಿಯೋನ ಶಾರ್ಟ್ಸ್ನ ನೀವು ಹೈ ಕ್ವಾಲಿಟಿಲಿ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ಆ ಒಂದು ವೀಡಿಯೋ ಇವಾಗ ಜಾಸ್ತಿ ರೀಚ್ ಆಗುತ್ತೆ ಆ್ಯಂಡ್ ಇನ್ಮೇಲೆ ಅದೇ ಥರ ವೀಡಿಯೋಸ್ಗಳನ್ನ ಜನಗಳು ನೋಡೋಕ್ಕೆ ಇಷ್ಟಪಡ್ತಾರೆ ಅಂತ. ಸೊ ಈಗ ನೀವು ನೋಡ್ಬೋದು, ನಾನು ಇವಾಗ youtube ಶಾರ್ಟ್ಸ್ನ ಸುಮ್ಮನೆ ನಾನು ಓಪನ್ ಮಾಡ್ತೀನಿ. youtube ಶಾರ್ಟ್ಸ್ನ ಓಪನ್ ಮಾಡಿದಾಗ ಇಲ್ಲಿ ನಮಗೆ ಮುಂಚೆ ಕ್ವಾಲಿಟಿನ ಸೆಟ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಆಪ್ಷನ್ ಬರ್ತಿರಲಿಲ್ಲ, ಬಟ್ ಇವಾಗ ಕ್ವಾಲಿಟಿ ಸೆಟ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಆಪ್ಷನ್ ಬರುತ್ತೆ ಆಯಿತಾ. ಸೊ ಈಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಇಲ್ಲಿ ಕ್ವಾಲಿಟಿ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಆಟೋ ಮತ್ತು high picture quality data saver ಬರ್ತಾ ಇದೆ. ಸೊ ನೀವು ಹೈ ಪಿಕ್ಚರ್ ಕ್ವಾಲಿಟಿನ ನೀವು ಸೆಲೆಕ್ಟ್ ಮಾಡ್ತು ಅಂತಂದರೆ ಹೈ ಕ್ವಾಲಿಟಿಲಿ ಶಾರ್ಟ್ಸ್ನ ಯಾರು ಅಪ್ಲೋಡ್ ಮಾಡಿದ್ದಾರೆ ಅವರ ಒಂದು ಶಾರ್ಟ್ಸ್ಗಳು ನಿಮ್ಗೆ ಇಲ್ಲಿ ತೋರಿಸೋದಕ್ಕೆ ಶುರು ಆಗುತ್ತೆ, ಅರ್ಥ ಆಯ್ತಾ? ಸೊ ಹಾಗಾಗಿ ಇವಾಗ ನೀವೇನು ಮಾಡಬೇಕು ಅಂತಂದರೆ ಶಾರ್ಟ್ಸ್ನ ಆದಷ್ಟು ಹೈ ಕ್ವಾಲಿಟಿಲಿ ಅಪ್ಲೋಡ್ ಮಾಡಿ. ಸೊ ಇವಾಗ ಆಡಿಯನ್ಸ್ಗಳು ಕ್ವಾಲಿಟಿನ ಸೆಟ್ ಮಾಡಿಕೊಂಡು ಶಾರ್ಟ್ಸ್ನ ನೋಡ್ಬೋದು ಆಯಿತಾ. ಮುಂಚೆ ಈ ಥರ ಇರಲಿಲ್ಲ, ಬಟ್ ಇವಾಗಿದೆ. ಇದೇ ಹೊಸದಾಗಿ ಬಂದಿರುವಂಥ ಎರಡನೇ update ಯೂಟ್ಯೂಬಲ್ಲಿ. ಇದಿಷ್ಟು ಅಪ್ಡೇಟ್ಸ್ಗಳು ಸದ್ಯಕ್ಕೆ ಬಂದಿದೆ. ಯಾವ update ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.